ನಮಸ್ಕಾರ ಸ್ನೇಹಿತರೆ, ದರ್ಶನ್ ಅವರು ಹೊರಬರೋದು ಯಾವಾಗ? ಈ ಪ್ರಶ್ನೆಯನ್ನ ಒಂದು ದೇವರ ಮುಂದೆ ಇಟ್ಟಾಗ ಅಲ್ಲಿ ಬಂದಂತಹ ವಿಚಾರ ಸಾಕಷ್ಟು ಅಚ್ಚರಿಯನ್ನು ಒಳಪಡಿಸಿತು. ಹೌದು, ಅಭಿಮಾನಿಗಳಿಗೆ ಎಲ್ಲೋ ಒಂದು ಕಡೆ ನೆಮ್ಮದಿಯ ಒಂದು ಚಿಕ್ ಚಿಕ್ಕವಾದ ನಿಟ್ಟುಸಿರನ್ನು ಬಿಡುವ ಅವಕಾಶವನ್ನು ಮಾಡಿಕೊಡ್ತಾ ಆ ಒಂದು ವಿಷಯ. ಹೌದು ಸ್ನೇಹಿತರೆ, ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ದರ್ಶನ್ರಂತಹ ನಂಬರ್ ಒನ್ ಹೀರೋ ಸುಮ್ಮನೆ ಕೂತರೆ ಅವರಿಗೆ ಮಾತ್ರವಲ್ಲ, ಇಡೀ ಚಿತ್ರರಂಗಕ್ಕೆ ನಷ್ಟ ಗ್ಯಾರಂಟಿ. ಈ ಹಿನ್ನೆಲೆಯಲ್ಲಾದರೂ ಬಾಸ್ ಇಮಿಡಿಯೇಟ್ ಆಗಿ ಬಣ್ಣ ಹಚ್ಚಲೇಬೇಕಿರುವ ಅನಿವಾರ್ಯತೆ ಇದೆ. ಹೀಗಾಗಿಯೇ ಅವರನ್ನ ಜೈಲಿಂದ ಬಿಡುಗಡೆ ಮಾಡಬೇಕು ಅನ್ನುವುದೇ ಅಭಿಮಾನಿಗಳ ಒತ್ತಾಸೆ. ಆದರೆ ಆ ಕಾಲಕ್ಕೆ ಕರುನಾಡು ಯಾವತ್ತೂ ಸಾಕ್ಷಿಯಾಗಲಿದೆ ಅನ್ನುವುದನ್ನ ಇನ್ನೂ ಗೊತ್ತಿಲ್ಲ. ಹೀಗಿರುವಾಗ ಕೊಪ್ಪಳದ ಕೌಡೇಪಿರ ಲಾಲಾಸಾಬ ದೇವರು ನುಡಿದ ಭವಿಷ್ಯಕ್ಕೆ ಸದ್ಯಕ್ಕೆ ದರ್ಶನ್ ಅವರ ಅಸಂಖ್ಯಾತ ಅಭಿಮಾನಿಗಳಿಗೆ ಅಲ್ಪ ಮಟ್ಟಿಗೆ ಸಮಾಧಾನವನ್ನು ನೀಡಿದೆ. ಹೌದು, ಮೊಹರಂ ಸಂದರ್ಭದಲ್ಲಿ ದೇವರನ್ನ ಕೂರಿಸುವ ಪದ್ಧತಿ ಮುಸ್ಲಿಂ ಧರ್ಮದಲ್ಲಿದೆ ಎಂದು ಗೊತ್ತಿರುವಂಥ ವಿಚಾರ. ಅದೇ ರೀತಿ ಕೊಪ್ಪಳದ ಕೌಡೇಪಿರ ಲಾಲಾಸಾಬ ದೇವರನ್ನ ಪ್ರತಿಷ್ಠಾಪಿಸಿದ್ರು. ಇದೇ ಸಮಯದಲ್ಲಿ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದ ಹತ್ತನೇ ವಾರ್ಡಿನಲ್ಲಿ ಇರಿಸಲಾಗಿದ್ದ ಕೌಡೇಪಿರ ಲಾಲಾಸಾಬ ದೇವರು ಎದುರು ದರ್ಶನ್ ಅವರ ಅಭಿಮಾನಿಗಳು ಪ್ರಶ್ನೆಯನ್ನ ಇಟ್ಟಿದ್ರು. ನಮ್ಮ DBoss ಅಂದ್ರೆ ದರ್ಶನ್ ಅವರು ಬಿಡುಗಡೆಯಾಗುವುದು ಯಾವಾಗ ಎನ್ನುವ ಪ್ರಶ್ನೆಗೆ ಅಭಿಮಾನಿಗಳ ಈ ಪ್ರಶ್ನೆ ಕೆಲ ಸಮಯ ಯಾವುದೇ ಉತ್ತರ ನೀಡದೆ ಮೌನ ವಹಿಸಿದ್ದ ಕೌಡೇಪಿರ ದೇವರು ಆನಂತರ ಉತ್ತರ ನೀಡಿದ್ರು. ಮೂರೇ ತಿಂಗಳಲ್ಲಿ ದರ್ಶನ್ ಅವರು ಹೊರಬರ್ತಾರೆ ಅಂತ ಬ ದೇವರು ಭವಿಷ್ಯ ನುಡಿದಿದ್ದಾರೆ. ದೇವರು ನುಡಿದ ಈ ಭವಿಷ್ಯವನ್ನ ಕೇಳಿ ಸದ್ಯಕ್ಕೆ ಕೊಪ್ಪಳದಲ್ಲಿರುವ ಅಭಿಮಾನಿಗಳು ಸೇರಿ ರಾಜ್ಯದ ನಾನಾ ಭಾಗದಲ್ಲಿರುವ ದರ್ಶನ್ ಅವರ ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಯಾಕೆಂದ್ರೆ ಈ ಹಿಂದೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ಪ್ರಸ್ತುತ ಉಪಮುಖ್ಯಮಂತ್ರಿಯಾಗಿರುವ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿರುವಂಥದ್ದೇ. ಅವರು ಈ ಪ್ರಕರಣದಲ್ಲಿ ಅರೆಸ್ಟ್ ಕೂಡ ಆಗಿದ್ರು. ಆ ಸಂದರ್ಭದಲ್ಲೂ ಕೂಡ ಕೌಡೇಪೀರ ಲಾಲಾಸಾಬ ದೇವರು ಭವಿಷ್ಯ ನುಡಿದಿದ್ರಂತೆ. ಅವತ್ತು ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ನುಡಿದ ಭವಿಷ್ಯ ನಿಜಕ್ಕೂ ಇವತ್ತು ಅದು ನಿಜ ಆಗಿದೆ. ಕೂಡ ದರ್ಶನ್ ಅವರ ವಿಚಾರದಲ್ಲಿ ಕೌಡೇಪಿರ ದೇವರು ನುಡಿದ ಭವಿಷ್ಯ ನಿಜವಾಗುತ್ತಾ ಅನ್ನೋದು ಈಗ ಕಾದು ನೋಡಬೇಕಿದೆ. ಏನು ಅವರು ಜೈಲು ಸೇರಿ, ಅಂದರೆ DBoss ಅವರು ಜೈಲು ಸೇರಿ ಇದೀಗ ಇನ್ನೊಂದು ಹದಿನೈದು ದಿನಗಳ ಕಳೆದರೆ ಎರಡು ತಿಂಗಳು ಪೂರ್ಣಗೊಳ್ಳುತ್ತೆ. ಹಾಗಿದ್ರೆ ಇನ್ನು ಒಂದು ತಿಂಗಳು ಕಾಯಬೇಕಾ ಅನ್ನೋದು ಅಭಿಮಾನಿಗಳ ಬೇಸರ. ಎಸ್, ನೋಡೋಣ, ಆದಷ್ಟು ಬೇಗ ದರ್ಶನ್ ಅವರು ಹೊರ ಬರಲಿ, ಅವರ ಸಿನಿಮಾಗಳು ಮುಂದೋಗ್ಲಿ ಅಂತ ನಾವು.